ಪದೇ ಪದೇ ಹೇಳಿಕೆಗಳ ಮುಖಾಂತರವೇ ನಮ್ಮ ಪಕ್ಷದ ಮೇಲೆ, ನಾಯಕರ ಮೇಲೆ ಹೇಳುವಂಥದ್ದು, ಪಕ್ಷದ ಮೇಲೆ ಹೇಳುವಂಥದ್ದು ಇದು ನಿಲ್ಲಿಸಬೇಕು ಅಂತ ಹೇಳಿದರೆ ಒಂದು ವೇದಿಕೆ ಸೃಷ್ಟಿ ಮಾಡಬೇಕು. ಈಗ ಆ ವೇದಿಕೆಯನ್ನು ಸೃಷ್ಟಿ ಮಾಡುವಂಥದ್ದನ್ನು ರಾಜ್ಯದ ಅಧ್ಯಕ್ಷರು ತಕ್ಷಣ ಮಾಡಬೇಕು. ಅದನ್ನು ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಒಂದು ಸಮಾಲೋಚನೆಗೆ ಹೆಚ್ಚು ಆದ್ಯತೆಗಳನ್ನು ಕೊಡುವಂಥ ಅವಶ್ಯಕತೆಗಳಿದ್ದಾವೆ. ತುಂಬ ಜನರ ಬಾಯಲ್ಲಿರುವಂಥದ್ದು ಸಮಾಲೋಚನೆ ಮಾಡದೆ ತೀರ್ಮಾನಗಳನ್ನು ತಗೊಳ್ಳುವಂಥ ಒಂದು ಪ್ರವೃತ್ತಿಗಳು ಬೆಳೆದು ಬಿಟ್ಟಿದೆ ಇತ್ತೀಚಿನ ದಿನಗಳಲ್ಲಿ. ಆ ಡಿಕ್ಟೇಟೋರಿಯಲ್ ಆ್ಯಟಿಟ್ಯೂಡ್ ಅದು BJPಯಲ್ಲಿ ಬಂದುಬಿಟ್ಟಿದೆ ಅಂತ ಹೇಳುವಂಥ ಭಾವನೆ ಬಂದಿದೆ. ಒಂದು ಕಾಲದ ಡಿಕ್ಟೇಟರ್ ಇಂದಿರಾ ಗಾಂಧಿ ಏನಾದರೂ ಅಂತ ನಾವು ಕಂಡುಕೊಂಡಿದ್ದೇವೆ, ಅಥವಾ ಕಾಂಗ್ರೆಸ್ ಎಂತ ಅಧಪತನಕ್ಕೆ ಹೋಗಿದೆ ಅಂತ ನಾವು ನೋಡಿದ್ದೇವೆ. ಆದ ಕಾರಣ ಈ ಡಿಕ್ಟೇಟೋರಿಯಲ್ ಆ್ಯಟಿಟ್ಯೂಡಿಂದ ಸ್ವಲ್ಪ ಡೈವರ್ಷನ್ ಆಗಿ ಸಮಾಲೋಚನೆ ಮಾಡಿ ತೀರ್ಮಾನ ತಗೊಳ್ಳುವಂಥ ಆ ಒಂದು ಸಮೀಕರಣದ ಸಂಗತಿಗಳು ಆಗಬೇಕು ಅಂತ ಹೇಳುವಂಥದ್ದು ನನ್ನ ಮನಸ್ಸಿನ ಅನಿಸಿಕೆ. ಇದಕ್ಕೆ ಬೇಕಾಗಿ ನಾನು ಇಡೀ ರಾಜ್ಯದ ಕಾರ್ಯಕರ್ತರಿಗೆ ವಿನಂತಿ ಮಾಡ್ತಾ ಇದ್ದೇನೆ. ಈಗಾಗಲೇ ನಮ್ಮ ಹೊಸ ಟೀಮ್ ಬಂದಿದೆ. ಹೊಸ ಟೀಮ್ ಹಲವರಿಗೆ ಅವಕಾಶ ಸಿಕ್ಕಲಿಲ್ಲ ಅಂತ ಹೇಳುವಂಥ ಭಾವನೆಗಳಿರ್ಬೋದು, ಎಲ್ಲರಿಗೆ ಅವಕಾಶ ಕೊಡಲಿಕ್ಕೆ ಆಗೋದಿಲ್ಲ. ಆದ ಕಾರಣ ಆ ಅವಕಾಶಗಳನ್ನು ವಿನಿಯೋಗ ಮಾಡಲಿಕ್ಕೆ ನಿಮಗೆ ಅವಕಾಶಗಳನ್ನು ಕಲ್ಪನೆ ಮಾಡುವಂಥ ಎಲ್ಲ ವ್ಯವಸ್ಥೆಗಳಾಗ್ತದೆ. ಈಗ ನಾಳೆ ಕೋರ್ ಕಮಿಟಿ ಸಭೆಯಲ್ಲಿದೆ. ಸಭೆಯಲ್ಲಿ ನಾವು ಇದನ್ನೆಲ್ಲ ಪ್ರಸ್ತಾಪ ಮಾಡುವಂಥ ಕೆಲಸ ಕಾರ್ಯಗಳನ್ನು ಖಂಡಿತವಾಗಿ ಮಾಡ್ತೀವಿ ಮತ್ತು ಹೊಸ ಟೀಮ್ ಅದನ್ನು ವಿಶ್ವಾಸಕ್ಕೆ ತಗೊಳ್ತದೆ ಅಂತ ಹೇಳುವಂಥ ವಿಶ್ವಾಸ ನನಗಿದೆ. ರಾಜ್ಯ ಮತ್ತು ಕೇಂದ್ರದ ನಾಯಕರಲ್ಲಿ ಒಂದು ವಿನಂತಿ, ದಯವಿಟ್ಟು ನಾನೇ ಸದಾನಂದ ಗೌಡರೇ ಅಶಿಸ್ತು ಮಾಡಿದರೂ ಕೂಡ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ಳಿ. ಇವತ್ತು ವಿಭಜಿತ BJPಗೆ ಜನ ಆಶೀರ್ವಾದ ಮಾಡುವುದಿಲ್ಲ ಅಂತ ಹೇಳುವಂಥದ್ದು ನಮಗೆ ಜನ ಹೇಳಿಕೊಟ್ಟಿದ್ದಾರೆ. ಪದೇ ಪದೇ ಹೇಳಿಕೆಗಳ ಮುಖಾಂತರವೇ ನಮ್ಮ ಪಕ್ಷದ ಮೇಲೆ, ನಾಯಕರ ಮೇಲೆ ಹೇಳುವಂಥದ್ದು, ಪಕ್ಷದ ಮೇಲೆ ಹೇಳುವಂಥದ್ದು ಇದು ನಿಲ್ಲಿಸಬೇಕು ಅಂತ ಹೇಳಿದರೆ ಒಂದು ವೇದಿಕೆ ಸೃಷ್ಟಿ ಮಾಡಬೇಕು. ಈಗ ಆ ವೇದಿಕೆಯನ್ನು ಸೃಷ್ಟಿ ಮಾಡುವಂಥದ್ದನ್ನು ರಾಜ್ಯದ ಅಧ್ಯಕ್ಷರು ತಕ್ಷಣ ಮಾಡಬೇಕು. ಅದನ್ನು ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಒಂದು ಸಮಾಲೋಚನೆಗೆ ಹೆಚ್ಚು ಆದ್ಯತೆಗಳನ್ನು ಕೊಡುವಂಥ ಅವಶ್ಯಕತೆಗಳಿದ್ದಾವೆ. ತುಂಬ ಜನರ ಬಾಯಲ್ಲಿರುವಂಥದ್ದು ಸಮಾಲೋಚನೆ ಮಾಡದೆ ತೀರ್ಮಾನಗಳನ್ನು ತಗೊಳ್ಳುವಂಥ ಒಂದು ಪ್ರವೃತ್ತಿಗಳು ಬೆಳೆದು ಬಿಟ್ಟಿದೆ ಇತ್ತೀಚಿನ ದಿನಗಳಲ್ಲಿ. ಆ ಡಿಕ್ಟೇಟೋರಿಯಲ್ ಆ್ಯಟಿಟ್ಯೂಡ್ ಅದು BJPಯಲ್ಲಿ ಬಂದುಬಿಟ್ಟಿದೆ ಅಂತ ಹೇಳುವಂಥ ಭಾವನೆ ಬಂದಿದೆ. ಒಂದು ಕಾಲದ ಡಿಕ್ಟೇಟರ್ ಇಂದಿರಾ ಗಾಂಧಿ ಏನಾದರೂ ಅಂತ ನಾವು ಕಂಡುಕೊಂಡಿದ್ದೇವೆ, ಅಥವಾ ಕಾಂಗ್ರೆಸ್ ಎಂತ ಅಧಪತನಕ್ಕೆ ಹೋಗಿದೆ ಅಂತ ನಾವು ನೋಡಿದ್ದೇವೆ. ಆದ ಕಾರಣ ಈ ಡಿಕ್ಟೇಟೋರಿಯಲ್ ಆ್ಯಟಿಟ್ಯೂಡಿಂದ ಸ್ವಲ್ಪ ಡೈವರ್ಷನ್ ಆಗಿ ಸಮಾಲೋಚನೆ ಮಾಡಿ ತೀರ್ಮಾನ ತಗೊಳ್ಳುವಂಥ ಆ ಒಂದು ಸಮೀಕರಣದ ಸಂಗತಿಗಳು ಆಗಬೇಕು ಅಂತ ಹೇಳುವಂಥದ್ದು ನನ್ನ ಮನಸ್ಸಿನ ಅನಿಸಿಕೆ. ಇದಕ್ಕೆ ಬೇಕಾಗಿ ನಾನು ಇಡೀ ರಾಜ್ಯದ ಕಾರ್ಯಕರ್ತರಿಗೆ ವಿನಂತಿ ಮಾಡ್ತಾ ಇದ್ದೇನೆ.
ಈಗಾಗಲೇ ನಮ್ಮ ಹೊಸ ಟೀಮ್ ಬಂದಿದೆ. ಹೊಸ ಟೀಮ್ ಹಲವರಿಗೆ ಅವಕಾಶ ಸಿಕ್ಕಲಿಲ್ಲ ಅಂತ ಹೇಳುವಂಥ ಭಾವನೆಗಳಿರ್ಬೋದು, ಎಲ್ಲರಿಗೆ ಅವಕಾಶ ಕೊಡಲಿಕ್ಕೆ ಆಗೋದಿಲ್ಲ. ಆದ ಕಾರಣ ಆ ಅವಕಾಶಗಳನ್ನು ವಿನಿಯೋಗ ಮಾಡಲಿಕ್ಕೆ ನಿಮಗೆ ಅವಕಾಶಗಳನ್ನು ಕಲ್ಪನೆ ಮಾಡುವಂಥ ಎಲ್ಲ ವ್ಯವಸ್ಥೆಗಳಾಗ್ತದೆ. ಈಗ ನಾಳೆ ಕೋರ್ ಕಮಿಟಿ ಸಭೆಯಲ್ಲಿದೆ. ಸಭೆಯಲ್ಲಿ ನಾವು ಇದನ್ನೆಲ್ಲ ಪ್ರಸ್ತಾಪ ಮಾಡುವಂಥ ಕೆಲಸ ಕಾರ್ಯಗಳನ್ನು ಖಂಡಿತವಾಗಿ ಮಾಡ್ತೀವಿ ಮತ್ತು ಹೊಸ ಟೀಮ್ ಅದನ್ನು ವಿಶ್ವಾಸಕ್ಕೆ ತಗೊಳ್ತದೆ ಅಂತ ಹೇಳುವಂಥ ವಿಶ್ವಾಸ ನನಗಿದೆ. ರಾಜ್ಯ ಮತ್ತು ಕೇಂದ್ರದ ನಾಯಕರಲ್ಲಿ ಒಂದು ವಿನಂತಿ, ದಯವಿಟ್ಟು ನಾನೇ ಸದಾನಂದ ಗೌಡರೇ ಅಶಿಸ್ತು ಮಾಡಿದರೂ ಕೂಡ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ಳಿ. ಇವತ್ತು ವಿಭಜಿತ BJPಗೆ ಜನ ಆಶೀರ್ವಾದ ಮಾಡುವುದಿಲ್ಲ ಅಂತ ಹೇಳುವಂಥದ್ದು ನಮಗೆ ಜನ ಹೇಳಿಕೊಟ್ಟಿದ್ದಾರೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.